ನಾನು ಶ್ರೀಮತಿ ರಾಧಾರಾಣಿಯ ಬಗ್ಗೆ ಯಾವತ್ತೂ ಮಾತನಾಡಿಲ್ಲ, ಯಾಕಂದ್ರೆ ಅವರ ಬಗ್ಗೆ ಮಾತನಾಡುವಷ್ಟು ಅರ್ಹತೆ ನಾವ್ ಯಾರೂ ಪಡೆದಿಲ್ಲ. ರಾಧಾರಾಣಿಯನ್ನ ತಿಳ್ಕೊಳ್ಬೇಕಾದ್ರೆ ನಮ್ಮ ಸಾಮಾನ್ಯ ಇಂದ್ರಿಯಗಳು, ನಮ್ಮ ಬುದ್ಧಿ ಸಾಕಾಗೋದಿಲ್ಲ. ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ದೊಡ್ಡ ಅಪರಾಧವಾಗುತ್ತೆ. ಅವರ ಸ್ಥಾನ ಅತ್ಯಂತ ಮೇಲ್ಮಟ್ಟದ್ದು. ಶ್ರೀಕೃಷ್ಣನೇ ಪರಮಪುರುಷೋತ್ತಮ, ಸ್ವಯಂ ಭಗವಂತ. ಆದರೆ ಆ ಕೃಷ್ಣನಿಗಿಂತಲೂ ಮೇಲಿನ ಸ್ಥಾನವನ್ನ ಪಡೆದವಳು ಶ್ರೀಮತಿ ರಾಧಾರಾಣಿ. ನಮ್ಮ ಮನಸ್ಸಿನಲ್ಲಿ ಒಮ್ಮೆ ರಾಧಾರಾಣಿಯ ಬಗ್ಗೆ ಕೇಳ್ಬೇಕು, ತಿಳ್ಕೊಳ್ಬೇಕು ಅನ್ನೋ ಒಂದು ಚಿಕ್ಕ ಯೋಚನೆ, ಆ ಒಂದು ಪ್ರೀತಿ ನಮ್ಮಲ್ಲಿ ಹುಟ್ಕೊಂಡ್ರು ಸಹ ಅದು ಅತ್ಯಂತ ಶುಭಕರ. ಅಂತಹ ಯೋಚನೆ ಮಾತ್ರದಿಂದಲೇ ನಾವು ಆಕೆಯ ಕೃಪೆಗೆ ಪಾತ್ರರಾಗ್ತೀವಿ ಅಂತ ಹೇಳ್ತಾರೆ. ರಾಧಾ ತತ್ವ ತುಂಬಾ ಆಳವಾದದ್ದು, ಅದನ್ನ ಸಂಪೂರ್ಣವಾಗಿ ಯಾರೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಶಾಸ್ತ್ರಗಳಲ್ಲೇ ಹೇಳಲಾಗಿದೆ, ಸ್ವಯಂ ಶ್ರೀಕೃಷ್ಣನೇ ರಾಧೆಯನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಂದ್ರೆ ಪರಮಪುರುಷೋತ್ತಮನಾದ ಶ್ರೀಕೃಷ್ಣನಿಗೂ ಅದು ಕಷ್ಟವಾದ್ರೆ ನಮ್ಮಂತಹ ಸಾಮಾನ್ಯ ಜೀವಿಗಳು ಅರ್ಥ ಮಾಡ್ಕೊಂಡಿದೀವಿ ಅಂತ ಭಾವಿಸೋದೇ ತಪ್ಪು. ಆದ್ರೂ ನಾವು ಭಕ್ತರೆಲ್ಲರೂ ಅವರ ಬಗ್ಗೆ ತಿಳಿಯುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಆದ್ರೆ ನಮ್ಮ ಸ್ಥಿತಿ ಹೇಗಿರುತ್ತೆ ಅಂದ್ರೆ, ಬೇವಿನ ಮರದಲ್ಲಿ ಹುಟ್ಟಿ ಬೇವಿನ ಎಲೆ ಹೂವು ತಿನ್ನುವ ಒಂದು ಚಿಕ್ಕ ಹುಳಕ್ಕೆ ಹೋಗಿ ರಸಗುಲ್ಲ ಎಷ್ಟು ಸಿಹಿ ಅಂತ ಹೇಳಿದ್ರೆ ಅದು ಕಲ್ಪನೆಗೂ ತರೋಕ್ಕಾಗದೇ ಇರುವಷ್ಟು. ಹಾಗೆ ನಮ್ಮ ಬುದ್ಧಿಗೆ ರಾಧಾ ತತ್ವವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆದ್ರೂ ನಾವು ಗುರು ಪರಂಪರೆಯ ಮಾತುಗಳನ್ನ ಶ್ರದ್ಧೆಯಿಂದ ಕೇಳಿ, ಶಾಸ್ತ್ರಗಳ ಉಪದೇಶಗಳನ್ನ ಅನುಸರಿಸಿ, ಯಾವುದೇ ಊಹಾಪೋಹಗಳಿಗೆ ಒಳಗಾಗದೆ ರಾಧಾರಾಣಿಯ ಬಗ್ಗೆ ತಿಳ್ಕೊಳ್ಳೋದೇ ನಮ್ಮ ನಿಜವಾದ ಸಾಧನೆ. ಈಗ ರಾಧಾಷ್ಟಮಿಯ ಮಹತ್ವ ಏನು? ರಾಧಾಷ್ಟಮಿ ಅಂದ್ರೆ ನಮ್ಮ ಹೃದಯದಲ್ಲಿ ಭಕ್ತಿಯ ಜನ್ಮವಾಗುವ ದಿನ. ಆ ದಿನವನ್ನ ಕೇವಲ ಒಂದು ಸಾಧಾರಣ ಹಬ್ಬ, ಒಂದು ಸಾಧಾರಣ ದಿನದಂತೆ ಕಳೆಯೋದಲ್ಲ, ಅತ್ಯಂತ ಜಾಗರೂಕತೆಯಿಂದ ಕಳೆಯಬೇಕು. ಕೃಷ್ಣ ಕಥೆ, ನಾಮಜಪ, ಭಜನೆ ಇತ್ಯಾದವುಗಳಿಂದ ನಮ್ಮ ದಿನಪೂರ್ತಿ ರಾಧಾಕೃಷ್ಣನ ಸ್ಮರಣೆಯಲ್ಲೇ ಕಳೆಯೋದು. ಇಲ್ಲಿ ಅತಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ರಾಧೆಯ ಸೃಷ್ಟಿ ಕೃಷ್ಣನಿಂದಲೇ ಆಗಿದ್ರು ಶ್ರೀಮತಿ ರಾಧಾರಾಣಿ ಯಾಕೆ ಅಷ್ಟೊಂದು ಮಹತ್ವದವರು ಅಂತ. ಶ್ರೀ ಕೃಷ್ಣನು ಶಕ್ತಿಮಾನ್, ರಾಧಾರಾಣಿಯೇ ಆ ಶಕ್ತಿ. ಶಕ್ತಿಮಾನ್ಗಿಂತ ಕೆಲವೊಮ್ಮೆ ಶಕ್ತಿ ಅತಿ ಹೆಚ್ಚು ಕಾರ್ಯನಿರ್ವಹಿಸುತ್ತೆ. ಉದಾಹರಣೆಗೆ ಬ್ಯಾಂಕ್ನಿಂದ ಹಣ ಪಡಿಬೇಕಾದ್ರೆ, ನಾವೇ ಇಟ್ಟಂತಹ ಹಣ ಪಡಿಬೇಕಾದ್ರೆ ನಮ್ಮ ಸೈನ್, ನಾವು ಹಾಕಿರುವಂತಹ ಸೈನ್ ಅತಿ ಮುಖ್ಯವಾಗುತ್ತೆ. ಖುದ್ದಾಗಿ ಅಲ್ಲಿ ನಾವೇ ಹೋಗಿ ನಾನೇ ಬಂದಿದ್ದೀನಪ್ಪ, ನನ್ನ ಹಣ ಕೊಡು ಅಂತಂದ್ರೆ ಅವರು ಕ್ಷಮಿಸಿ ಕೊಡಕ್ಕಾಗಲ್ಲ. ನೀವು ಬರ್ದೇ ಇದ್ರು ಪರವಾಗಿಲ್ಲ, ಡ್ರೈವರ್ನ ಕಳ್ಸಿ, ಆದ್ರೆ ನಿಮ್ಮ ಸೈನ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಅದೇ ರೀತಿ ನಾವು ರಾಧಾರಾಣಿಯ ಕೃಪೆ ಇಲ್ಲದೆ ಕೃಷ್ಣನ ಭಕ್ತಿ, ಕೃಷ್ಣನ ಪ್ರೀತಿ ಪಡೆಯೋಕೆ ಸಾಧ್ಯ ಇಲ್ಲ. ರಾಧೆಯೇ ಕೃಷ್ಣ ಪ್ರೇಮದ ಧಾತ್ರಿ. ನಮ್ಗೆ ಕೃಷ್ಣ ಭಕ್ತಿ, ಕೃಷ್ಣ ಸೇವೆ ದೊರಕೋದು ಕೇವಲ ರಾಧಾರಾಣಿಯ ಕೃಪೆಯಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ನಾವು ಮೊದಲು ರಾಧೆಯ ಆಶ್ರಯ ಪಡ್ಕೊಳ್ಬೇಕು. ರಾಧೆ ನನ್ನ ಸೇವೆಯನ್ನ ಕೃಷ್ಣನಿಗೆ ತಲುಪುವಂತೆ ಮಾಡು ಅಂತ ಕೇಳ್ಕೊಳ್ಬೇಕು. ಕೃಷ್ಣನು ರಾಧೆಯ ಹೆಸರು ಕೇಳಿದ ತಕ್ಷಣನೇ ಓಡ್ ಬರ್ತಾನಂತೆ. ಆದ್ರೆ ರಾಧಾರಾಣಿಗೆ ಹತ್ರ ಆಗ್ಬೇಕಾದ್ರೆ ಕೃಷ್ಣನ ಹೆಸರನ್ನ ಜಪಿಸ್ಬೇಕು. ಇವೆರಡು ಅಳಿಯೋಕಾಗ್ದಿರುವಂತಹ ಸಂಬಂಧ. ಅದಕ್ಕಾಗಿ ನಮಗೆ ದೊರೆತಿರುವಂತಹ ಅತ್ಯಂತ ದೈವೀ ಮಂತ್ರವೇ ಹರೇ ಕೃಷ್ಣ ಮಹಾಮಂತ್ರ. ಹರೇ ಅಂದ್ರೆ ರಾಧಾರಾಣಿ. ಈ ಮಂತ್ರದಿಂದ ಇಬ್ಬರ ಕೃಪೆಯು ನಮಗೆ ದೊರಕುತ್ತೆ. ಇನ್ನೊಂದು ಅತಿ ಮುಖ್ಯವಾಗಿರೋದು ಪ್ರೇಮ ಮತ್ತೆ ಕಾಮದ ವ್ಯತ್ಯಾಸ. ನಾವು ಯಾರನ್ನಾದ್ರೂ ನಮ್ಮ ಇಚ್ಛೆ, ನಮ್ಮ ತೃಪ್ತಿಗಾಗಿ ಮಾತ್ರ ಪ್ರೀತಿಸಿದ್ರೆ ಅದನ್ನ ಕಾಮ ಅಂತಾರೆ. ಇವತ್ತು ನಮ್ಮೆಲ್ಲರ ಪ್ರೀತಿ ಒಬ್ರಿಂದ ಏನೋ ಲಾಭವಿದೆ ಅನ್ನೋ ಕಾರಣಕ್ಕೆ ಹೊರತು ಬೇರೇನೂ ಇಲ್ಲ. ಆದ್ರೆ ರಾಧಾರಾಣಿಯ ಪ್ರೀತಿ ನಿಸ್ವಾರ್ಥ. ಅವಳಿಗೆ ಏನೂ ಬೇಡ, ಅವಳಿಗೆ ಕೃಷ್ಣನ ಸೇವೆಯೇ ಪರಮ ಉದ್ದೇಶ. ಅದೇ ಶುದ್ಧ ಪ್ರೀತಿ ಅಲ್ವಾ? ನಾವು ಸಹ ರಾಧಾರಾಣಿಯಂತೆ ಶುದ್ಧ ಭಕ್ತಿಯನ್ನ ತೋರ್ಸಿದ್ರೆ ನಿಧಾನವಾಗಿ ರಾಧಾಕೃಷ್ಣರ ಪ್ರೀತಿಯ ಸತ್ಯ ಸ್ವರೂಪ ನಮಗೆ ಅರ್ಥ ಆಗೋಕೆ ಪ್ರಾರಂಭ ಆಗುತ್ತೆ. ಇದು ಕೇವಲ ವಿಶೇಷ ದಿನಗಳಲ್ಲಿ ಮಾತ್ರವಲ್ಲದೆ ಪ್ರತಿದಿನ ಪ್ರತಿ ಕ್ಷಣವೂ ಅವರ ಸ್ಮರಣೆಯಲ್ಲಿ ಬದುಕಬೇಕು. ಈ ರಾಧಾಷ್ಟಮಿಯಲ್ಲಿ ನಾವೆಲ್ಲರೂ ರಾಧಾರಾಣಿಯ ಕೃಪೆಯನ್ನ ಬೇಡೋಣ. ಅಮ್ಮ, ನನಗೆ ಕೃಷ್ಣನ ನಿಷ್ಕಪಟ ಭಕ್ತಿ ಮಾಡುವಂತಹ ಅವಕಾಶವನ್ನ ಕೊಡು, ನಿನ್ನ ಸೇವೆಯ ಮೂಲಕ ಕೃಷ್ಣನಿಗೆ ಹತ್ರ ಆಗುವಂತೆ ಮಾಡು. ರಾಧಾಷ್ಟಮಿಯ ಆಚರಣೆಯ ವಿಧಾನವನ್ನ ನಾನು ಕ್ಯಾಪ್ಷನ್ ಅಲ್ಲಿ ತಿಳಿಸಿದ್ದೀನಿ, ಒಂದ್ಸಲ ಓದಿ. ಹರೇ ಕೃಷ್ಣ.